ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ನಾಡಿದ್ದು ಸೋಮವಾರ, ಬರೋ ಸೋಮವಾರ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಅದು ಎಳ್ಳಮಾವಾಸ್ಯೆ ಇದೆ. ಸೊ ಇದೊಂದು ಸ್ವಲ್ಪ ಶಕ್ತಿಶಾಲಿ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಾವು ಮನೇಲಿ ಯಾವೆಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ, ಹಾಗೆಯೇ ನಮ್ಮ ಮನೆಯಲ್ಲಿರೋ ಅಂಥ ನೆಗೆಟಿವ್ ಎನರ್ಜಿನ ನಾವು ಆಚೆ ಹಾಕ್ಬೋದು ಅಂತನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಕಸ ಎಲ್ಲ ಗುಡಿಸಿದ ಮೇಲೆ ನೆಲ ಒರೆಸ್ತೀವಿ ಅಲ್ವಾ, ಆ ಟೈಮಲ್ಲಿ ನಾವೇನು ಮಾಡಬೇಕು ಅಂತಂದರೆ, ನೀರಿಗೆ ಒಂದು ಅರ್ಧ ಬಕೆಟ್ ಏನು ನೀರು ತಗೋತೀವಿ ಅಲ್ವಾ, ಆ ನೀರಿಗೆ ಒಂದು ಸ್ಪೂನ್ ಆಗೋವಷ್ಟು ಕಲ್ಲುಪ್ಪನ್ನು ಹಾಕೋಬೇಕು. ಹಾಗೆಯೇ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಆ ನೀರಿಗೆ ಹಾಕೋಬೇಕಾಗತ್ತೆ. ನಾವು ಯಾವಾಗಲೂ ಅಮಾವಾಸ್ಯೆ ದಿನ ಬಾಗಿಲಲ್ಲಿ ನಿಂಬೆಹಣ್ಣನ್ನು ನೀವುಳಿಸ್ಬಿಟ್ಟು ಅದನ್ನು ಕಟ್ ಮಾಡಿ ಇಡ್ತೀವಿ ಅಲ್ವಾ, ನಮ್ಮ ಮನೆಗೆ ಆಗಿರುವಂಥ ಒಂದು ದೃಷ್ಟಿದೋಷ ಎಲ್ಲ ಹೋಗಬೇಕು, ಯಾವುದೇ ರೀತಿ ಕೆಟ್ಟದಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ನಿಂಬೆಹಣ್ಣನ್ನು ನೀವುಳಿಸ್ಬಿಟ್ಟು ಯಾವಾಗಲೂ ಅದನ್ನು ಕಟ್ ಮಾಡಿ ಬಾಗ್ಲ ಹತ್ರ ಇಡ್ತೀವಲ್ವ, ಅದೇ ಥರ ಅರ್ಧ ನಿಂಬೆಹಣ್ಣಿನ ರಸನ ನೀರಿಗೆ ಹಾಕಿ ನಾವು ನೆಲ ಒರೆಸೋದ್ರಿಂದ ಐದೇ ನಿಮಿಷದಲ್ಲಿ ಸ್ನೇಹಿತರೆ ಮನೆ ಎಷ್ಟು ಪ್ರಶಾಂತವಾಗಿರುತ್ತೆ ಅಂತಂದರೆ ಇರೋ ಅಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಕಲ್ಲುಪ್ಪು, ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನ ಯೂಸ್ ಮಾಡಬೇಡಿ. ಕಲ್ಲುಪ್ಪು ಹಾಗೆಯೇ ಅರ್ಧ ನಿಂಬೆಹಣ್ಣಿನ ರಸ, ಇದನ್ನು ನಾವು ಮಾಡಬೇಕಾಗತ್ತೆ. ಹಾಗೆಯೇ ಅವತ್ತಿನ ದಿನ ಯಾವುದಾದ್ರೂ ಒಂದು ಹನ್ನೊಂದು ವಸ್ತುಗಳನ್ನ ನೀವು ಸ್ವಲ್ಪ ಜಾಗನ ಕದಲಿಸ್ಬೇಕಾಗತ್ತೆ. ಕದಲಿಸೋದು ಅಂತಂದರೆ ಅದನ್ನು ಎತ್ಬಿಟ್ಟು ಬೇರೆ ಜಾಗಕ್ಕೆ ಇಡೋದು ಅಂತಲ್ಲ, ಜಸ್ಟ್ ಸುಮ್ಮನೆ ಶೇಕ್ ಮಾಡಿಬಿಟ್ಟು ಅದನ್ನು ಅದೇ ಜಾಗದಲ್ಲಿ ಬಿಡಬೇಕಾಗುತ್ತೆ. ಯಾವುದಾದ್ರೂ ಒಂದು ಹನ್ನೊಂದು ವಸ್ತುಗಳು, ನಾವಿವಾಗ ಮನೆಗೆ ಬಳಸುವಂಥ ಸಾಂಬಾರು ಪುಡಿ, ಮಸಾಲೆ ಪುಡಿ ಈ ಥರದ್ದೆಲ್ಲ ಬಾಕ್ಸುಗಳನ್ನೆಲ್ಲ ಹಾಕಿ ಇಟ್ಟಿರ್ತೀವಲ್ವ, ಆ ಥರದ್ದು ಒಂದು ಹನ್ನೊಂದು ವಸ್ತುಗಳನ್ನ ನಾವು ಕದಲಿಸಿ ಇಡಬೇಕಾಗತ್ತೆ. ಮತ್ತು ನಾವು ನೆಲನ ಏನು ಒರೆಸ್ತಾ ಇರ್ತೀವಿ ಅಲ್ವಾ, ಒದ್ದೆ ಕಾಲಲ್ಲಿ ಎಲ್ಲರೂ ಮನೆ ಒಳಗಡೆ ಬಂದು ಹೋಗಿ ಮಾಡ್ತಾ ಇರೋದನ್ನು ಆದಷ್ಟು ನಾವು ಅವಾಯ್ಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಆಚೆ ಕಡೆಯಿಂದ ಧೂಳಿಂದ ಬಂದಿರ್ತಾರೆ, ಕಾಲು ತೊಳಿದೆ ಹಾಗೆಯೇ ನೆಲ ಒರೆಸಿರೋ ಅಂಥ ಮನೆ ಒಳಗಡೆ ತುಳ್ಕೊಂಡು ಬಂದುಬಿಡ್ತಾರೆ. ಆ ರೀತಿ ಬರೋದ್ರಿಂದ ಆಚೆ ಇರೋವಂಥ ನೆಗೆಟಿವ್ ಎನರ್ಜಿ ಮನೆ ಒಳಗಡೆನೂ ಕೂಡ ಬರುತ್ತೆ. ಅದರಿಂದ ನಮಗೆ ತುಂಬಾ ಆರ್ಥಿಕ ನಷ್ಟ ಉಂಟಾಗುತ್ತೆ. ಸೊ ಏನು ಮಾಡಬೇಕು ಅಂದರೆ, ನೆಲ ಒರೆಸ್ಬೇಕಾದ್ರೆ ನೀವು ಆದಷ್ಟು ಜೊತೆಗೇ ಫ್ಯಾನ್ ಹಾಕೊಂಬಿಡಿ. ನಾವು ಒರೆಸ್ತಾ ಒರೆಸ್ತಾ ಬಂದಂಗೆ ಫ್ಯಾನ್ಗಳಿಗೆ ಎಲ್ಲ ಹಾರ್ಕೊಂಡು ಬರುತ್ತೆ. ಇದಿಷ್ಟನ್ನು ನಾವು ಅವತ್ತು ಪಾಲಿಸ್ಬೇಕಾಗತ್ತೆ. ಇನ್ನೂ ಒಂದು ಅಂದರೆ ಸ್ನೇಹಿತರೆ, ತುಂಬಾ ಮುಖ್ಯವಾಗಿರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಕೆಲಸನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಪೂರ್ತಿ ನೆಗೆಟಿವ್ ಎನರ್ಜಿ ಇರ್ಬೋದು, ಹಾಗೆಯೇ ದೃಷ್ಟಿದೋಷ ಎಲ್ಲ ಏನಿರುತ್ತೆ ಅಲ್ವಾ, ಯಾರಿಗಾದ್ರೂ ಯಾರಿಗಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ. ಒಂದೊಂದು ಸರಿ ಯಾರಾದರೂ ಮನೆಗೆ ಬಂದು ಹೋದ್ರೇ ಮನೇಲಿರೋರಿಗೆಲ್ಲ ಏನೇನೋ ಆಗ್ತಾ ಇರುತ್ತೆ, ನಮಗೆ ಗೊತ್ತಿರಲ್ಲ. ಹುಷಾರಿಲ್ಲದೆ ಇರೋ ಹಾಗಾಗೋದು, ಆರ್ಥಿಕ ನಷ್ಟ ಆಗೋದು, ಮನೇಲಿ ಸುಮ್ಮನೆ ಬೇಡದೇ ಇರೋದಕ್ಕೆಲ್ಲ ಜಗಳ ಸ್ಟಾರ್ಟ್ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಯಾಕಂದರೆ ಆ ಥರ ದೃಷ್ಟಿ ನಮ್ಮ ಮನೆಯಲ್ಲಿ ಆಗಿರುತ್ತೆ. ಸೊ ಈ ಒಂದು ದೃಷ್ಟಿ ದೋಷನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಇವತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಖಂಡಿತ ನೀವು ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನಾನು ಒಂದು ಕೆಂಪು ಬಟ್ಟೆನ ತಗೊಂಡಿದ್ದೀನಿ. ಇಷ್ಟ ಆದರೆ ಸಾಕಾಗುತ್ತೆ. ಯಾವುದಾದ್ರೂ ಒಟ್ಟಲ್ಲಿ ಕೆಂಪು ಬಟ್ಟೆನ ನೀವು ತಗೋಬೇಕಾಗುತ್ತೆ. ಏನು ಅಂತಂದರೆ ನಿಮ್ಮ ಲೈನಿಂಗ್ ಇರ್ ಲೈನಿಂಗ್ ಇರ್ಬೋದು ಅಥವಾ ಈ ಥರ ಯಾವುದಾದ್ರೂ ಕೆಂಪು ಬಟ್ಟೆ ನಿಮಗೆ ಯಾವುದು ಸಿಗುತ್ತೆ ಅದನ್ನು ತಗೊಳ್ಳಿ. ಈಗ ಇದಕ್ಕೆ ನಾವು ಒಂದು ಎರಡು ಸ್ಪೂನ್ ಆಗೋವಷ್ಟು ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪನೇ ನೋಡಿಕೊಂಡೇ ಹಾಕ್ಕೊಳ್ಳಿ, ಕಟ್ಟಕ್ಕೆ ಬರೋವಷ್ಟು. ಇಲ್ಲ ಒಂದು ಎರಡು ಸ್ಪೂನ್ ಆಗೋವಷ್ಟು ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸಾಕಾಗುತ್ತೆ. ಕಲ್ಲುಪ್ಪು ಸ್ನೇಹಿತರೆ ತುಂಬಾ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿನ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಯಾವುದೇ ಒಂದು ಹುಷಾರಿಲ್ಲದೆ ಇದ್ದಾಗಿರ್ಬೋದು, ದೃಷ್ಟಿ ಆದಾಗಿರ್ಬೋದು, ನಮಗೆ ಫಸ್ಟು ದೃಷ್ಟಿ ತೆಗಿಯೋಕ್ಕೆ ನೆನಪಾಗೋದೇ ಕಲ್ಲುಪ್ಪು. ಕಲ್ಲುಪ್ಪನ್ನ ನೀವುಳಿಸ್ಬಿಟ್ಟು ಮೂರು ದಾರಿ ಕೂಡೋ ಅಂಥ ಜಾಗಕ್ಕೆಲ್ಲ ಹಾಕ್ತಾ ಇರ್ತೀವಿ, ನಿಮಗೆ ಗೊತ್ತೇ ಇರುತ್ತೆ. ಹಾಗೆಯೇ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಅಂತಂದರೆ ಉಪ್ಪು ಮತ್ತು ಲವಂಗ ಇದು. ಸೊ ಹಾಗಾಗಿ ಇದು ನಮ್ಮ ದೃಷ್ಟಿದೋಷಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ಇಲ್ಲಿ ನಾನು ಇದಕ್ಕೆ ಒಂದು ಐದು ಲವಂಗನ ಹಾಕೋತಾ ಇದ್ದೀನಿ. ಈ ಲವಂಗ ಯಾವ ರೀತಿ ಇರಬೇಕು ಅಂದರೆ ಸ್ನೇಹಿತರೆ, ನೋಡಿ ಪೂರ್ತಿಯಾಗಿ ಈ ಥರ ಅದ್ರ ಮೊಗ್ಗು ಎಲ್ಲದೂ ಇರಬೇಕು. ಆ ರೀತಿ ಪೂರ್ತಿ ಇರೋ ಅಂಥ ಲವಂಗನ ಇದಕ್ಕೆ ಸೇರಿಸ್ಕೋಬೇಕು. ಹಾಗೆಯೇ ಒಂದು ಮೂರು ಏಲಕ್ಕಿನ ಹಾಕ್ಕೋತೀನಿ. ಇದೂ ಅಷ್ಟೇ ಸ್ನೇಹಿತರೆ, ಯಾರಾದರೂ ನಮಗೇನಾದರೂ ಕೆಟ್ಟದ್ದು ಮಾಡಿದಾಗ ಅಥವಾ ಯಾರ ಮನೇಲಾದರೂ ಊಟ ಮಾಡೋದಕ್ಕೆಲ್ಲ ಹೆದರ್ಕೋತಾ ಇರ್ತಾರೆ ನೋಡಿ, ಕೈ ಇದನ್ನು ಕೈ ಅದು ಏನೋ ಹೇಳ್ತಾರೆ ಸ್ನೇಹಿತರೆ, ನಂಗೆ ಅದು ಅಷ್ಟು ಗೊತ್ತಿಲ್ಲ. ಆ ಥರ ಭಯ ಇರೋರ ಮನೆಗೆ ಊಟಕ್ಕೆ ಹೋದರೆ ಈ ರೀತಿ ಒಂದು ಏಲಕ್ಕಿನ ತ ಬಂದು ತಿನ್ನಬೇಕು ಅಂತಾರೆ ಮನೇಲಿ. ಮತ್ತು ದೃಷ್ಟಿ ಕೂಡ ಕಳೆಯುತ್ತೆ ಇದು ಕೂಡ. ಸೊ ಅದಕ್ಕೆ ಮೂರು ಏಲಕ್ಕಿನ ಹಾಕೋತಾ ಇದ್ದೀನಿ. ಅದನ್ನು ಅಷ್ಟೇ ತುಂಬ ನೀಟಾಗಿರೋದನ್ನು ನಾವು ಹಾಕ್ಕೋಬೇಕಾಗತ್ತೆ. ಹಾಕಿಬಿಟ್ಟು ಇದನ್ನು ಈ ರೀತಿ ಎಲ್ಲದನ್ನು ಸೇರಿಸಿ ಒಂದು ಗಂಟನ್ನು ಕಟ್ಕೋಬೇಕು ಸ್ನೇಹಿತರೆ. ನೋಡಿ, ಈ ಥರ ಎಲ್ಲ ಸೇರಿಸ್ಬಿಟ್ಟು ಒಂದು ಗಂಟನ್ನು ಕಟ್ಕೊಳ್ಳೋಣ.
ದಾರನೂ ಕೂಡ ಅದೇ ಕಲರ್ದೇ ತೊಗೊಂಡ್ಬಿಟ್ಟು ಈ ಥರ ಸೇರಿಸಿ ಗಂಟು ಹಾಕೋಣ. ಸ್ನೇಹಿತರೆ, ಇದಂತೂ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನಮ್ಮ ಮನೆಗಿರ್ಬೋದು, ನಮಗಿರ್ಬೋದು, ಎಂಥದೇ ದೃಷ್ಟಿದೋಷ ಇದ್ರೂ ಇದು ನಮಗೆ ಪರಿಹಾರ ಮಾಡುತ್ತೆ. ಸೊ ಒಂದು ಸರಿ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ನಾವು ಇದನ್ನು ಮಾಡಬೇಕಾಗುತ್ತೆ. ಒಂದು ಐದು ಅಮಾವಾಸ್ಯೆ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಎನರ್ಜಿನ ನಾವು ಅಥವಾ ದೃಷ್ಟಿ ಏನಾಗಿರುತ್ತೆ ಅಲ್ವಾ, ಅದೆಲ್ಲದನ್ನು ನಾವು ಕಳ್ಕೊಬೋದು. ನೋಡಿ, ಈ ಥರ ನೀಟಾಗಿ ಟೈಟಾಗಿ ಗಂಟು ಹಾಕಿಬಿಟ್ಟು ರೆಡಿ ಮಾಡ್ಕೋಬೇಕು. ಈಗ ಇದನ್ನು ದಾರನ ಕಟ್ ಮಾಡಿಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕುಂಕುಮ ಹಾಕಿ, ಹಾಗೆಯೇ ಇದಕ್ಕೆ ಒಂದು ಹೂವನ್ನು ಕೂಡ ಇಟ್ಟು ನೀವು ಕೈ ಮುಗಿದು ಸಂಕಲ್ಪನ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿರೋ ನಮ್ಮ ಮನೆಗೆ ಆಗಿರುವಂಥ ಅಥವಾ ನಮ್ಮ ಮನೆ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ರೂ ಅದನ್ನೆಲ್ಲ ಹೋಗಲಾಡಿಸಿ ಹೋಗಲಾಡ್ಸೋ ತಾಯಿ. ಹಾಗೆಯೇ ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ, ನಮ್ಮ ದಾರಿದ್ರ್ಯ ಎಲ್ಲ ದೂರ ಮಾಡು ಅಂತನ ಕೇಳಿಕೊಂಡು ನಾವು ಇದಕ್ಕೆ ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಕಣ್ಣು ಮುಚ್ಚಿ ಒಂದು ಎರಡು ನಿಮಿಷ ನಿಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲದನ್ನು ಹೇಳಿಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ನೋಡಿ, ಅದಾದಮೇಲೆ ಒಂದು ಎರಡು ಊದುಬತ್ತಿನ ತಗೊಂಡು ಇದಕ್ಕೆ ನಾವು ಪೂಜೆನ ಮಾಡ್ಕೋಬೇಕಾಗತ್ತೆ. ಪೂಜೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನೇನಿದೆ ಎಲ್ಲದನ್ನು ಪ್ರಾರ್ಥನೆ ಮಾಡಿಕೊಂಡು ನಾವು ಅದನ್ನು ಬಾಗಿಲಿಗೆ, ಅಂದರೆ ನಮ್ಮ ಮನೆಯಲ್ಲಿರುವಂಥ ಮೇಯ್ನ್ ಬಾಗಿಲಿಗೆ ಅದನ್ನು ಕಟ್ಟಿ ಅಲ್ಲಿ ಇನ್ನೊಂದು ಸರಿ ನಾವು ಊದ್ಗಡ್ಡಿನ ಬೆಳಗಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಈಗ ಇದನ್ನು ನಾವೇನು ಪೂಜೆ ಮಾಡಿ ಅನುಷ್ಠಾನ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನಾವು ನಮ್ಮ ಮನೆಯ ಮೇಯ್ನ್ ಡೋರು ವಾಸ್ಕಲ್ ಏನಿರುತ್ತೆ ಅಲ್ವ, ಅಲ್ಲಿಗೆ ನಾವು ಇದನ್ನು ಕಟ್ಟಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಇನ್ನೊಂದು ಬಟ್ಟೆನ ಕಟ್ಕೊಳ್ಳಿ. ಬಟ್ಟೆನ ಕಟ್ಬಿಟ್ಟು ಅಮಾವಾಸ್ಯೆ ದಿನ ನೋಡಿ ಈ ಥರ ಮೇಯ್ನ್ ಡೋರ್ ಬಾಗಿಲಿಗೆ ನಾವು ಇದನ್ನು ಕಟ್ಕೋಬೇಕಾಗತ್ತೆ. ಕಟ್ಟಿಬಿಟ್ಟು ಅದಕ್ಕೆ ಇನ್ನೊಂದು ಸರಿ ನಾವು ಊದ್ಬತ್ತಿನ ಬೆಳಗಿ ಪೂಜೆನ ಮಾಡ್ಕೋಬೇಕಾಗತ್ತೆ.
ಮತ್ತು ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ನಾವು ಇದನ್ನು ಆ ಮೈನ್ ಡೋರ್ ಬಾಗಿಲಲ್ಲಿ ಏನು ಕಟ್ಟಿರ್ತೀವಿ ಅಲ್ವ, ಅದು ಹಾಗೇ ಇರಬೇಕು. ಆ ಅಮಾವಾಸ್ಯೆಯಲ್ಲೂ ಕೂಡ ನಾವು ಹೊಸದಾಗಿ ಇದನ್ನು ಈ ಥರ ಇನ್ನೂ ಒಂದು ಗಂಟನ್ನು ಪ್ರಿಪೇರ್ ಮಾಡಿಬಿಟ್ಟು ಹಳೆ ಗಂಟನ್ನು ಬಿಚ್ಚಿ ಹೊಸ ಗಂಟನ್ನು ಅಲ್ಲಿ ಕಟ್ಟಬೇಕಾಗತ್ತೆ. ಇದರೊಳಗಿರೋ ಅಂಥ ವಸ್ತುಗಳನ್ನ ನಾವು ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಒಂದು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಈ ಗಂಟನ್ನು ಅದರೊಳಗಡೆ ಹಾಕಿಬಿಟ್ಟು ಮಣ್ಣು ಮುಚ್ಚಿಬಿಟ್ಟು ನಮ್ಮ ಮನೆಗೆ ಅಂಟಿರೋ ಎಲ್ಲ ಕೆಟ್ಟ ದೃಷ್ಟಿ ಹೋಗಲಿ, ಹಾಗೆ ನಮ್ಮ ಮನೆಗೆ ಅಂಟಿರುವಂಥ ದರಿದ್ರ ಎಲ್ಲ ಹೋಗ್ಬಿಡಲಿ ಇದ್ರ ಜೊತೆಗೇನೆ ಅಂತ ನಾವು ಕೇಳ್ಕೋಬೇಕಾಗತ್ತೆ.
ಕೇಳಿಕೊಂಡು ಅದನ್ನು ಮಣ್ಣೊಳಗಡೆ ಮುಚ್ಚಾಕ್ಬಿಟ್ಟು ಹಿಂತಿರುಗಿ ನೋಡ್ದಂಗೆ ನಾವು ನಮ್ಮ ಮನೆಗೆ ವಾಪಸ್ ಬರಬೇಕಾಗುತ್ತೆ. ಇದಿಷ್ಟನ್ನು ನಾವು ನೆಕ್ಸ್ಟ್ ಬರುವಂಥ ಅಮಾವಾಸ್ಯೆ ದಿನ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಇದೇ ಥರ ನಾವು ಒಂದು ಐದು ಅಮಾವಾಸ್ಯೆ ಮಾಡಿದ್ರೆ ಸಾಕು ಸ್ನೇಹಿತರೆ, ನಮ್ಮ ಕಷ್ಟ ದರಿದ್ರಗಳೆಲ್ಲ ನಾಶ ಆಗೋಗುತ್ತೆ. ದಯವಿಟ್ಟು ಈ ಸಂಕಲ್ಪನ ಒಂದ್ಸರಿ ಎಲ್ಲರೂ ಮಾಡಿ ನೋಡಿ, ಆವಾಗ ನೀವೇ ಹೇಳ್ತೀರಾ ಖಂಡಿತ ನಮಗೆ ಒಳ್ಳೆಯದಾಯಿತು ಅಂತ.
ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಈ ಒಂದು ಅನುಷ್ಠಾನನ ಮಾಡಿ ಎಲ್ಲರೂ ನೆಮ್ಮದಿ ಶಾಂತಿಯಿಂದ ಇರಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.